Mobile ಸಿಕ್ತಂತ ಪಪ್ಪಾಗ ತೋರ್ಸ್.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಆ ಸಂಕ್ರಾಂತಿ ಅಡ್ಗಿ ನೋಡ್ರಿ ಎಲ್ಲಾ ರೆಡಿ ಆಯ್ತು ಆಲ್ಮೋಸ್ಟ್. ಇಲ್ಲಿ ನೋಡ್ರಿ, ಇದು ಬಂದು ಸಜ್ಜಿ ರೊಟ್ಟಿ. ಸಜ್ಜಿ ರೊಟ್ಟಿ ಆಕ್ಚುಲಿ ಸ್ವಲ್ಪ ಅರಿಶಿನ ಹಾಕಿರ್ತೀವಿ, ಹಂಗಾಗಿ ಯೆಲ್ಲೋ ಕಲರ್ ಕಾಣತ್ತಾವು. ಮತ್ತ ಇದು ಜೋಳದ ರೊಟ್ಟಿ, ಜೋಳದ ರೊಟ್ಟಿನೂ ರೆಡಿ ಆಯ್ತು. ಆಮೇಲೆ ಇಲ್ಲಿ ನೋಡ್ರಿ, ಇದು ಬಂದು ಅಗಸಿ ಹಿಂಡಿ, ಆ ಅಗಸಿ ಹಿಂಡಿ ಅಂತಾರ, ಅಗ್ಸಿ ಚಟ್ನಿ ಪುಡಿ. ಆ ಮತ್ತೆ ಇದು ಗುರೇಳ್ ಚಟ್ನಿ ಪುಡಿ. ಮೊಸರು ನೋಡ್ರಿ, ಆಕ್ಚುಲಿ ಮೊಸರು ಏನ್ ಪ್ಯಾಕೆಟ್ ಮೊಸರು ತಗೊಂಡಾಗ ಹುಳಿ ಹುಳಿ ಇರುತ್ತ, ಸೊ ಹಂಗಾಗಿ ಮೊಸರು ಹಾಕ್ಬಿಟ್ಟಿವ್ರಿ. ಇಲ್ಲಿ ನೋಡ್ರಿ, ಇದು ಫುಲ್ ಏನೈತಿಲ್ಲ ಗಟ್ಟಿ ಗಟ್ಟಿ ಬರುತ್ತೆ ಮೊಸರು. ಆಮೇಲೆ ಮಡಕಿ ಕಾಳು ಪಲ್ಯ, ಆಕ್ಚುಲಿ ಕಟಕ್ ರೊಟ್ಟಿ ಇದ್ದಿನ ಏನು ಕಾಳು ಪಲ್ಯ ಬೇಕೇ ಬೇಕು. ಅದಾದ್ಮೇಲೆ ಸ್ವಲ್ಪ ಏನೈತ್ ನೋಡ್ರಿ, ಇದನ್ನ ತಾಳ್ಸು ಪಲ್ಯ ಅಂತ ಕರಿತೀವಿ ನಾವು ಹಸಿರು ಪಲ್ಯನ. ಮತ್ತ ಸ್ವಲ್ಪ ಸಲಾಡು, ಆಮೇಲೆ ಬದ್ನಿಕಾಯಿ. ಏನ ಹಬ್ಬ ಬಂತಂದ್ರ ಬದ್ನಿಕಾಯಿ ಎಲ್ಲ ನಡೆಯಲ್ಲ, ಹಂಗಾಗಿ ಬದ್ನಿಕಾಯಿ. ಆ ಇದು ನೋಡ್ರಿ, ಇದು ಬಂದು ಎಳ್ಳು ಹೋಳ್ಗಿ, ಇದು ಬಂದು ಶೇಂಗಾ ಹೋಳ್ಗಿ, ಆಮೇಲೆ ಇದು ಬಂದು ಮೊಸರನ್ನ. ಆಕ್ಚುಲಿ ಇದೇನು ಇದೆಲ್ಲ ಮಾಡಿದಾಗ ಮೊಸರನ್ನ ಬೇಕ ನಮ್ಗೆ, ಎಲ್ಲಿಂದ ಹಬ್ಬ ಹಿಂಗೇನು ಬುತ್ತಿದೆ ಅಂತಾರ ಮಾಡ್ತೀವಲ್ಲ ಹಂಗ ಮೊಸರನ್ನ. ಆಮೇಲೆ ಇದಿಷ್ಟ ಆಯ್ತು. ಇವಾಗ ಏನಿದ್ರು ಬೀಚಿಗೆ ಹೋಗ್ಬೇಕು.
ಸ್ಲೋ ಬಿಡು, ಎಷ್ಟು ಫಾಸ್ಟ್ ಬಿಡ್ತಿ.
ಹಾ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀವಿ. ಇವತ್ತಿನ ಲಾಗ್ ಒಳಗ ವಿಶೇಷ ಏನಂತಂದ್ರ, ಮೊದಲೇದಾಗಿ ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ ನೋಡ್ರಿ. ಇವತ್ತಿನ ಈ ಲಾಗ್ ಬಂದು ಪೂರ್ತಿ ಸಂಕ್ರಾಂತಿ ಲಾಗ್ ಆಗಿರುತ್ತೆ. ಸೊ ಹಂಗಾಗಿ ನೀವೆಲ್ಲಾ ನೋಡಿದ್ರಲ್ಲ, ಅಡ್ಗೆ ಎಲ್ಲಾ ರೆಡಿ ಆಯ್ತು. ಸೊ ಇನ್ನೇನಿದ್ರು ಬೀಚಿಗೆ ಹೋಗ್ಬೇಕು, ಹಂಗಾಗಿ ಬೀಚಿಗೆ ಹೊಂಟಿವಿ. ಬಟ್ ಯಾವ ಬೀಚ್ ಅಂತ ನಾನ್ ನಿಮ್ಗ ಇಲ್ಲೇ ತೋರಿಸ್ತೀನಿ ಬರ್ರಿ.
ಅಲ್ಲ, ಒಳಕ್ ಹೋಗುವಾಗ ಒಂದ್ ಐತಿ.
ಅಲ್ಲೇ ಇದ್ರೆ ಹಿಡ್ಕೊ ಕೈಯಾಗ.
ಇನ್ನ ಟೂ ಕಿಲೋಮೀಟರ್ ಐತಿ ನೋಡಿ ಇಲ್ಲಿ.
ಹ್ಞೂ
ಇನ್ನ ಎರಡ್ ಕಿಲೋಮೀಟರ್ ಐತಿ.
ಹ್ಞೂ.
ಹ್ಮ್.
ಎಲ್ಲ ಊರ್ ಸೈಡ್ ಎಲ್ಲಾ ನೋಡ್ರಿ, ಸಂಕ್ರಮಣ ಮಾಡಿದಾಗ ನಾವು ಹೊಳಿ ಅಲ್ಲಿ ಇಲ್ಲಿ ಅಂತ ಹೋಗ್ತೀವಿ. ಯಾಕಂದ್ರ ಹೊಳಿ ಒಳಗ್ ಹೋಗಿ ಒಂದ್ಸರಿ ಸ್ನಾನ ಮಾಡಿ ಬರ್ಬೇಕಂತ. ಬಟ್ ಗೋವಾ ಒಳಗ್ ಎಲ್ಲಿಂದ ಹೊಳಿ ಹುಡ್ಕೋದು, ಬಟ್ ಏನ್ ಸಮುದ್ರ ಇರ್ತಾವ, ನೀರು ಎಲ್ಲಾ ಕಡೆ ನೀರಿಗ್ ಒಂದೇ ನೋಡ್ರಿ. ಹಂಗಾಗಿ ಸಮುದ್ರಕ್ ಹೊಂಟಿವಿ. ಬಟ್ ಸಮುದ್ರಕ್ಕ ನಾ ನಿಮಗ್ ಹೋದಾಗೆಲ್ಲಾ ಬಾಳ ಅಂದ್ರ ಬೀಚ್ ತೋರ್ಸಿದ್ದಂದ್ರ ವೆಲ್ಸಾ ಬೀಚ್ ತೋರ್ಸಿನಿ. ಯಾಕಂದ್ರ ವೆಲ್ಸಾ ಬೀಚ್ ನಮ್ ಮನಿಗೆ ಬಾಳ ಹತ್ರ ಆಗತ್ತ ಅಂತ ಹೇಳಿ ಬರೀ ವೆಲ್ಸಾ ಬೀಚ್ ತೋರ್ಸಿನಿ. ಬಟ್ ಸಂಕ್ರಮಣ ಸಲುವಾಗಿ ಈ ಸರಿ ಬೇರೆ ಬೀಚ್ ಹೊಂಟಿನಿ. ಆಲ್ರೆಡಿ ನೀವು ನೋಡಿದ್ರ ನೋಡ್ರಿ ಹಾಲೆಂಡ್ ಬೀಚಿಗೆ. ಈ ಬೀಚ್ ಒಳಗ ಒಂದ್ ವಿಶೇಷ ಐತಿ. ಸೊ ಹಂಗಾಗಿ ಈ ಬೀಚ್ನ ಚೂಸ್ ಮಾಡ್ಕೊಂಡ್ ಹೊಂಟಿವಿ. ಏನಂತ ನಾ ನಿಮಗ ಬೀಚಿಗೆ ಹೋದ್ಮೇಲೆ ತೋರಿಸ್ತೀನಿ ನೋಡ್ರಿ. ಬರ್ರಿ, ಇವಾಗ ಆಲ್ರೆಡಿ ನನ್ ಮಕ್ಳು ಇಬ್ರು ಹೋಗ್ಯಾರ.
ಪಜ್ಜೆ ಬ್ಯಾಗ್ ಎಲ್ಲಾ ಬ್ಯಾಗ್ ಎಲ್ಲದ ಚಲ್.
ಏನಿಲ್ಲ. ಹಾ ಬಂತು ಬೀಚ್. ಇಲ್ಲೇ ಅಲ್ಲ ನಾವು ಕುತ್ಕೊಂಡಿದ್ದು. ಓ, ಇಲ್ಲಿ ತನ ಐತಿಲ್ಲ ನೀರು. ಎಲ್ಲಿ ಕುತ್ಕೊಳ್ಳೋದು? ಇಲ್ಲೇ ಕುತ್ಕೊಳ್ಳೋದು, ಮ್ಯಾಗ ಹೋಗೋದು.
ಮ್ಯಾಗ ಹೋಗೋಣ, ಮ್ಯಾಗ ಹೆಂಗೈತಿ?
ಫುಲ್ ತುಂಬಿ ಬಿಟ್ಟೈತಿ ನೀರ್, ಫುಲ್ ತುಂಬಿ ಬಿಟ್ಟೈತಿ ಅಂದೆ.
ಹಾಂ, ನೀರು ಚಂದ.
ಅಲ್ಲಿ ಆದ್ರೂ ಅಲ್ಲಿಂದ್ರ ಜೆಂಡ ಹಾಕ್ಬಿಟ್ರಲ್ಲ, ಮತ್ತೆ ಆ ಕಡೆ ಹೋಗ್ಬೇಡ ಅಂತ.
ಬರ್ರಿ ಇವಾಗ ಇಲ್ಲಿಂದ ಹೋಗ್ಬಿಟ್ಟು ಇಲ್ಲಿ ಏನ್ ತೆಂಗಿನ ಗಿಡಗಳು ಏನ್ ಕಾಣಿಸ್ತಾವ ನೋಡ್ರಿ, ಅಲ್ಲಿ ಕುತ್ಕೊಳಕ್ ಸ್ವಲ್ಪ ಪ್ಲೇಸ್ ಇರುತ್ತ. ಸೊ ಹಂಗಾಗಿ ಮೊದ್ಲು ಹೋಗಿ ಒಂದ್ ಸೈಡಿಗೆಲ್ಲಾ ಜಾಗ ನೋಡ್ಕೊಂಡು ಎಲ್ಲಾ ಬ್ಯಾಗ್ ನೋಡ್ರಿ. ಬಟ್ ಒಂದೇ ದಿನ ಅಂತ ಹೊರಗ್ ಹೋದ್ವಿ ಅಂದ್ರು ಎಷ್ಟೊಂದ್ ಬ್ಯಾಗ್ ಬೇಕಾಗ, ಯಾಕಂದ್ರ ಬಟ್ಟಿ ಊಟ ಅಂತ ಹೇಳಿ ಎಲ್ಲಾನು ತಗೊಂಡ್ ಹೋಗ್ಬೇಕಾಗತ್ತಲ್ಲ. ಹಂಗಾಗಿ ಸ್ವಲ್ಪ ಜಾಗ ನೋಡ್.
ಏ ಜಾಗ ಸಿಗತ್ ಬರ್ರಿ. ಈಗ ಇಲ್ಲಿ ಹೋಗಿ ಮತ್ತೆ ಅಷ್ಟು ತಗೊಂಡ್ ತಳಕ್ ಹೋಗ್ಬೇಕಲ್ಲ.
ಮತ್ತೆ ತಳಗ ನೀವು ಯಾರೋ ಒಬ್ರು ಹೋಗಿ ಬರ್ತಾನೆ, ಇಬ್ರು ಹೋಗಿ ಬರ್ತಾನೆ, ಇಲ್ಲೇ ಕುಂದರ್ದು.
ಈ ಮತ್ತ ಒಬ್ರು ಇಲ್ಲೇ ಕುಂದ್ರದಾಗತ್ತ. ಅದ್ಕ ಸುಮ್ ತಗೊಂಡಾಗ ಅಲ್ಲಿ ತಳಗ ಇಟ್ಕೊಂಡ್
ಏ ಅಲ್ಲೆಲ್ಲಿ ಇಟ್ಟು?
ಅಲ್ಲೆಲ್ಲಾರ ಅಯ್ಯ ತಳಗ ಎಲ್ಲಿ ಎಲ್ಲಾರ ಪಗಲ್ ಇಲ್ಲಿ ಕಲ್ಲದಾವಲ್ಲ ಅಷ್ಟು
ಅಲ್ಲೆಲ್ಲ ನೀರು ಅಲ್ಲಿ ಮಟ್ಟ ಬಂದ.
ಪೂಜೆ ಮಾಡ್ಬೇಕಲ್ಲ.
ಏ ಹೋಗಿ ನೀವು ಮಾಡ್ರಿ, ಅವ್ನು ಹೋಗಿ ಪೂಜೆ ಸಾಮಾನು ತಗೊಂಡ್ ಹೋಗಿ ಅವು ಅಷ್ಟು ಮಾಡಿ ಪೂಜೆ ಮಾಡಿ ನೀವು ಜಳಕ ಗಿಳಕ ಮಾಡಿ ಬಂದ್ಬಿಡ್ರಿ.
ಹಾ
ಓ ಇಬ್ರು
ಹ್ಮ್
ಎಲ್ಲಿ
ಹ್ಮ್ ಅಲ್ಲಿ ಕಾಣಿಸ್ತಾವ ಅಲ್ಲಿ ಇಟ್ರ.
ಅಲ್ಲೆಲ್ಲ ಬಿಸಿಲಾಗ
ಹಿಂಗಾರ ಆಸೆ ಹಿಂಗಾರ ಆಸೆ ಅಡ್ಡ ಅಡ್ಡಾರ ಉದ್ದದ್ದಾರ ಗಿಡದ್ಮ್ಯಾಗ ಹೊಕ್ಕವಾಡ. ಇನ್ನೊಂದ್ ಐತ್ ನಂಗ್ ಕೊಡ್ರಿ ಮ್ಯಾಲ ಹಾಸಕ್.
ಸಾಕ್ ಸಾಕ್. ಈಗ ಆಸಕ್ತಿ ಯಾಕೆ ನಾವು ಹೋಗಿ ಪೂಜೆ ಮಾಡೋರಲ್ಲ.
ಹಿಂದಕ್ಕ ತಗೋ. ಅದೇ ಇದ ಪೂಜೆ ಮಾಡಕ್ ಅದ್ನ ಹೇಳಿದ್ ನಾವ್ ಒಮ್ಮೆ ಮಾಡ್ಕೊಂಡ್ ಬರೋಣ ಅಂದೆ. ಅಯ್ಯೋ ಒಬ್ರು ಇಲ್ಲ ಯಾರ ಇಲ್ಲಿ ಇರ್ತೀನಿ ಅಂದ್ರಲ್ಲ ಅದ್ಕ. ಮತ್ತೆ ಇನ್ನ ಹಿಂದಕ್ ತಗೋಬೇಕಿಲ್ಲ ಹತ್ತತ್ತ ಆ ಗಿಡದ ಮ್ಯಾಗ ತುದಿಗಾಗತ್ತಂತ ನನಗ. ಹಾ ಸರಿ, ಯಾರ ಕೈಯಾಗ ಕೊಟ್ಟು ಬಾರೇನ ಹಾಸ್ತಾರ ಬಾರಿ. ಇಬ್ಬಿಬ್ರು ಇರ ಕೈಲಿ ಯಾಕೆ ಒದ್ದಾಡ್ತಿ? ನಾನ ಅಂದೆ ಆ ಕಡೆ ಗಿಡದ ಕಡೆ ಎಳಿಪ ಅಂದೆ.
ಆ ಕಡೆ ಹೇಳಿ.
ಅಲ್ಲೇ ಗಿಡ ಮುಚ್ಕೊಂಡ್ ಹೊಕ್ಕವಂತೆ. ಈ ತುದಿಗೆ ಆಗತ್ತಾ? ನಾ ಮಕ್ಕೊಂದಿನಿ ನಡಿ, ಪೂಜೆ ಮಾಡ್ಬೇಕಲ್ಲೇ. ಮಕ್ಕೊಂದಿ ಅಂದ ಈಗ ಅಲ್ಲೇ ಕುಂತ ಹಾಸಿಗೆ ಹಾಸ್ಲೆ. ಪುಟ್ಟಂಗ್ ಕಾಲ ಐತ್ಲ ಆ ಕಡೆ ಎಳಿ, ಈ ಕಡೆ ಇರ್ಲಿ, ಪಜ್ಜನ್ ಕಡೆ ಏ ಕಿತ್ಬೇಡ, ಅಷ್ಟೇ ಇರ್ಲಿ, ಅವಕ್ಕೇನಾಗಲ್ಲ. ಅದ ಹಾಳಿ ಡಬಲ್ ಲೇಯರ್ ಐತಿ. ಹ್ಮ್
ಸಿಂಗಲ್ ಮಾಡಕ್ ಬರ್ಲ.
ಅದ ಡಬಲ್ ಲೇಯರ್ ಇರ್ಲಲ್ಲ, ಇದ್ದಷ್ಟು ಮೆತ್ತಗಾಗತ್ತಲ್ಲ. ಆತಾ ಬ್ಯಾಗ್ ತಲೆ ಅಷ್ಟ.
ಇಲ್ಲ
ಇವ್ ಗ್ಲಾಸ್ ಎಷ್ಟ್ ತಗೊಂಡಿ? Plastic glass. ಮತ್ತ ಇನ್ನ ಎಷ್ಟ್ ಬೇಕು? ಹತ್ತ್ ಗ್ಲಾಸ್ ತಗೊಂಡಿ, ಹೆಂಗ್ ಕುಡಿಲಿ ಅಂತಂದ್ ಮತ್ತ ನೀರೆಲ್ಲ ಅದ್ರಾಗ ಕುಡಿತಾರ ಒಬ್ಬೊಬ್ರು. ಅದ ಬಾಟ್ಲಿಗ ಬಾಯ್ ಹಚ್ಚಿ ಕುಡಿಯಲ್ಲ. ಪಪ್ಪ ಹೇಳಿದ್ದು ಇದು ಈ ದೊಡ್ಡ ಬಾಟ್ಲಿ ಸಾಲತ್ತಿಲ್ಲ, ಇನ್ನೊಂದ್ ಬಾಟ್ಲಿ ತಗೋ ಅಂತ. ಸಾಲಾರ ಅಲ್ಲೇ ತೊಗೊಂಬಂದ್ರ ಆತ್, ನಾವ್ ಬಸ್ಸಿಗೆ ಬರೋತ್ನ್ಯಾಗ ಹೊತ್ಕೊಂಡ್ ಬರಕ್ ಆಗಲ್ಲ ಇಲ್ಲಿ. ಚಲ್.
ಅರ್ಬಿ ಕಳಿತೀನಿ ಅರ್ಬಿ.
ಹಾ ಪೂಜೆ ಮಾಡೋಣ ಬಾ.
ಚಲ್ ಹಾ ಒಂದ್ ಒಂದ್ ಕೆಲ್ಸ ಮಾಡು ತಮ್ಮ, ಮೊಬೈಲ್ ಒಯ್ತೀನಿ ತುಂಬಾನ. ಆ ಗಾಳಿ ಐತೆ ಆದ್ರ ಮಕ್ಕಳ ಸಂಬಂಧ ಇಲ್ಲಿ ಯಾಕೆ ಬಂದೆ? ಅಲ್ಲೇ ಮನ್ಯಾಗ ಮಕ್ಕೋಬೇಕಿಲ್ಲ.
ಚಪ್ಪಲ್ ಇಲ್ಲೇ ಇರ್ಲಿ, ಚಪ್ಪಲ್ ತಗೊಂಡು ಹಾಕೊಂಡು.
ಎಲ್ಲಿ? ಹ್ಮ್ ಹಾಕೊಳ್ಳೋಣ. ಕಾಲ್ ಸುಡ್ತಾವು.
ಎಲ್ಲಿ ಹೋಗ್ಬೇಕು ನೀ? ಇಲ್ಲೇ
ಇಲ್ಲಿಂದಾರ ಅವ್ರ ಅಲ್ಲಿಂದಾರ ಹೋಗುನು,
ಅಲ್ಲ, ಇಲ್ಲಿ ಹೋಗ.
ಎಲ್ಲಾರ ಹೋಗುನು.
शाबाश बेटा, बहुत।
ಅದ್ ಎಲ್ಲಿ ತನ ಐತ್ ನೋಡ್ರಿ, ನೀರ್ ಫುಲ್ ಆಗೈತಿ. ಬರ್ರಿ ಪೂಜೆ ಮಾಡ್ಬೇಕ್ ಬರ್ರಿ ಮೊದಲು.
ಅಲ್ಲಿ ಮಾಡ್ತಾರೆ ಇನ್ನೊಂದು.
ಹ್ಮ್ ಬ್ಯಾಗ್ ಎಲ್ಲಾ ಒಂದ್ ಸೈಡಿಗೆ ಇಟ್ಬಿಟ್ಟು ಇನ್ನೇನ್ ಪೂಜೆ ಮಾಡಕ್ ಹೋಗ್ಬೇಕ್ ನೋಡ್ರಿ. ಆಕ್ಚುಲಿ ಬಂದ್ಬಿಟ್ಟು ಸಂಕ್ರಮಣ ದಿನ ನಾವ್ ಮೊದ್ಲು ಮಾಡೋ ಕೆಲ್ಸ ಅಂದ್ರ ಪೂಜೆ ಮಾಡ್ತೀವಿ. ಅಂದ್ರ ಸೈಡ್ ಅಲ್ಲಿ ನೀರೇನ್ ಇರ್ತ್ ನೋಡ್ರಿ, ಅಲ್ಲಿ ಒಂದ್ ಸೈಡಿಗೆ ಆ ಗಂಗಾ ಪೂಜೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ನಮ್ದು ವರ್ಷದ ಮೊದಲ ಹಬ್ಬ ಆಗಿರೋದ್ಲಿಂತ್ರ ಪೂಜೆ ಮಾಡ್ತೀವಿ. ಸೊ ಪೂಜೆ ಮಾಡ್ಬೇಕಾದ್ರ ನೀವ್ ಇಲ್ಲಿ ನೋಡ್ತಿರ್ಬೇಕು, ಆಕ್ಚುಲಿ ಅದ್ ನೀರ್ ಬೇರೆ ಈ ಸಲಿ ಫುಲ್ ಇತ್ತು. ಹಂಗಾಗಿ ಒಂದ್ ಸೈಡ್ ಅಲ್ಲಿ ಏನಿರ್ತ್ ನೋಡ್ರಿ, ಈ ರೀತಿ ಪೂಜೆ ಮಾಡ್ಕೊಂತೀವಿ. ಬಟ್ ಈ ನಾವೇನ್ ಪೂಜೆ ಮಾಡೋದು, ನೀರಿಗ್ ಪೂಜೆ ಮಾಡೋದಾದ್ರೂನು ಸಾಯಂಕಾಲದ ಹೊತ್ತಿಗೆ ಈ ನೀರ್ ಬಂದು ಫುಲ್ ಬಂದ್ಬಿಡುತ್ತೆ ನೋಡ್ರಿ. ನೀರಿನ ಜೊತೆಗೆ ಏನ್ ನೀರಿನ ಒಟ್ಟಿಗೆ ಏನೈತಲ್ಲ ನಾವ್ ಪೂಜೆ ಮಾಡಿದ್ ಆಮೇಲೆ ಸೇರ್ಕೊಳ್ಳುತ್ತ. ಸೊ ಹಂಗಾಗಿ ಮೊದ್ಲು ಏನೈತಲ್ಲ ಇಲ್ಲಿ ಪೂಜೆ ಮಾಡ್ಬಿಟ್ಟು ಆಮೇಲೆ ಏನೈತ್ ನೋಡ್ರಿ ಉಳ್ದಿರೋದು ಊಟ ನಾಷ್ಟ ಎಲ್ಲ ಎಳ್ಕ ಅಂತೇಳಿ ಆಮೇಲೆ ಮಾಡ್ತೀವಿ. ಸೊ ಮೊದ್ಲಿಗೆ ಬರೋದೇ ಆ ಕೆಲ್ಸ. ಹಂಗಾಗಿ ಪೂಜೆ ನಮ್ ಕಡೆ ಏನೈತ್ ನೋಡ್ರಿ ಈ ರೀತಿನೇ ಮಾಡ್ತಾರ. ಅಂದ್ರ ಹೊಳಿ ಪೂಜೆ ಅದು ಪೂಜೆ ಅಂತ ಮಾಡ್ತಾರ. ಬಟ್ ನೀರು ಯಾವ್ದಾದ್ರು ಒಂದೇ ಅಲ್ಲ. ಹಂಗಾಗಿ ನಮ್ ಕಡೆ ಇವಾಗ ಏನೈತ್ ನೋಡ್ರಿ ಇಲ್ಲಿ ಸಮುದ್ರ ಇರುತ್ತ. ಸೊ ಇದನ್ನ ನಾವು ಹೊಳಿ ಅನ್ಕೊಂಡು ಇವಾಗ ಇಲ್ಲಿ ಪೂಜೆ ಮಾಡ್ತೀವಿ. ಈಗ ಮೊದ್ಲು ಪೂಜೆ ಮುಗ್ಸೋಣ. ಪೂಜೆ ಮುಗ್ಸಿದ್ಮೇಲೆ ಏನೈತ್ ನೋಡ್ರಿ ಆಮೇಲೆ ಊಟ ಸ್ನಾನ ಊಟ ಅಂತೇಳಿ ಎಲ್ಲಾ ಏನೈತಿಲ್ಲ ಸಂಕ್ರಮಣ ಸ್ಟಾರ್ಟ್ ಆಗತ್ತ. ಕೆಲವೊಂದ್ ಕಡೆ ಕೆಲವೊಂದ್ ಪದ್ಧತಿ ಇರ್ತ. ಬಟ್ ನಮ್ ಕಡೆ ಏನೈತ್ ನೋಡ್ರಿ ಸ್ಟಾರ್ಟಿಂಗ್ ಮಾಡೋ ಪೂಜೆನೆ ಹಿಂಗ್ ಮಾಡ್ತಾರ.
ಎಲ್ಲಾ ಕಲ್ಲು ಹೆಂಗ್ ಕಾಣಿಸ್ತಾವ ನೋಡಿ ಇವು. ಅದ ಇದು full white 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 white. ಬಾ ಪುಟ್ಟ, ಎಷ್ಟ್ ಕ್ಲಿಯರ್ ಇರ್ತ ನೋಡ್ ನೀರ್. ಆಕ್ಚುಲಿ ನೋಡ್ರಿ ಈ ಬೀಚ್ ಏನ್ ಕಾಣ್ಸತ್ ನಿಮಗ, ಈ ಬೀಚ್ ಒಳಗ್ ಏನ್ ವಿಶೇಷ ಅಂದ್ರ ನಿಮ್ಗ್ ಕಾಣಿಸ್ತಿರೋ ಫುಲ್ ಏನೈತ್ ನೋಡ್ರಿ ಈ ಲೆವೆಲ್ಗೆ ಐತಿ, ಏನೈತ್ಲ ಸಾಪ್ ಆಗಿ. ಈ ಬೀಚ್ ಒಳಗ್ ತೆರಿ ಬರಲ್ಲ, ಅಲ್ಲಿ ಏನ್ ಕಾಣ್ಸತ್ ನಿಮ್ಗ್ ತೆರಿ ಒಂದೇ ಲೆವೆಲ್ಗೆ ಬರುತ್ತ. ಸೊ ಹಂಗಾಗಿ ಆರಾಮಾಗಿ ಏನಾದ್ರು ಸ್ವಿಮ್ಮಿಂಗ್ ಮಾಡೋರ್ಗೆ ಇದು ಬೆಸ್ಟ್. ಬಟ್ ಆದ್ರೆ ಇಲ್ಲಿ ನೋಡ್ರಿ ನೀರ್ ಇಲ್ಲಿ ತನ ಹಾಕ್ಯಾರ. ಇವಾಗ ಏನ್ ನಾ ತೋರಿಸ್ತೀನಿ, ಇಲ್ಲಿ ಆ ಕಡೆ ಇರುತ್ತ ನೀರು. ಬಟ್ ಈ ಸರಿ ಏನೈತ್ಲ ಫುಲ್ ಅಲ್ಲಿ ಲಾಸ್ಟ್ ವರೆಗೂನು ಐತ್ ನೀರು. ಬಟ್ ಗೊತ್ತಿಲ್ಲ ನೀರ್ ಬಾಳ ಐತಿ, ಆಕ್ಚುಲಿ ಇಷ್ಟ ಇರಂಗಿಲ್ಲ. ಬಟ್ ಈ ಬೀಚಿಗೆ ಬರೋ ಉದ್ದೇಶ ಅಂದ್ರೆ ಏನೋ ಸ್ವಿಮ್ಮಿಂಗ್ ಮಾಡಾಕ್ ಈಜಿ ಐತಿ ಅಂತೇಳಿ. ಯಾಕಂದ್ರೆ ಏನು ಹೆದ್ರಿಕೆ ಇರಲ್ಲ ನೋಡ್ರಿ, ನೀರ್ ಬಂದ್ ಏನೋ ಈ ರೀತಿ ಬಡಿಯುತ್ತ ಅಂತ ಹೇಳಿ. ಹಂಗಾಗಿ ಫುಲ್ ಸಾಪ್ ಐತಿ. ಇಲ್ಲಿ ನೋಡ್ತಿರ್ಬೋದು ಎಲ್ಲಾ ಹುಡುಗರು ಎಷ್ಟ್ ಆರಾಮಾಗಿ ಆಡಾತ ಬೀಚ್ನಾಗ ಅಂತೇಳಿ. ಹಂಗಾಗಿ ನಮ್ ಸಂಕ್ರಮಣ ಏನೈತ್ ನೋಡ್ರಿ ಇಲ್ಲೇ ಮಾಡಿದ್ರ ಆಯ್ತ್ ಅಂತ ಹೇಳಿ. ಏನದ ಮೊಬೈಲ್ ಬಿಟ್ಟಿ ಅದಕ್ಕೆ ಬನ್ನಿ ಬರ್ರಿ. ಇವಾಗ ಏನೈತ್ ನೋಡ್ರಿ ಸಂಕ್ರಮಣ ಸ್ನಾನ ಮಾಡ್ಬೇಕು.
ಇದು ನೋಡ್ರಿ ಆಕ್ಚುಲಿ ಏನೈತಿ ನಮ್ ಸಂ- ಸಂಕ್ರಮಣದ ಕಡೆ ಆ, ಈ ರೀತಿ ಎಳ್ಳು ಅರಿಶಿನ ಎಲ್ಲ ಹಚ್ಕೊಂಡ್ರ ಏನೋ ಗೊತ್ತಿಲ್ಲ, ಇದ್ದಿರೋದೆಲ್ಲ ಏನು ವರ್ಷದ ಏನಿರುತ್ತೆ ನೋಡ್ರಿ, ಆ, ಎಲ್ಲ ಒಂಥರ ಏನೋ ಮೈ ಎಲ್ಲ ಮೈ ಒಳಗಿರೋ ಕಳಿ ಅಷ್ಟೇ ಅಲ್ಲ, ಎಲ್ಲಾನು ಕ- ಕಳೀಲಿ ಅನ್ನೋ ಉದ್ದೇಶಕ್ಕ ಈ ರೀತಿ ಸಂಕ್ರಮಣಕ್ಕ ಎಳ್ಳು ಅರಿಶಿನ ಹಚ್ಕೊಂಡು ಎಳ್ಳು ಬೆಲ್ಲ ತಿನ್ನೋದ್ರ ಜೊತೆ ಜೊತೆಗೆನ ಈ ರೀತಿ ಎಳ್ಳ ಎಳ್ಳು ಅರಿಶಿನ ಹಚ್ಕೊಂಡು ಫುಲ್ ಜಳಕ ಮಾಡ್ತಾರ. ಆಕ್ಚುಲಿ ಅರಿಶಿನ ಅಂದ್ರೆ ಗೊತ್ತಿತ್ತು ನೋಡ್ರಿ, ಅರಿಶಿ ಅರಿಶಿನದ ಬೆನಿಫಿಟ್ಸ್ ಎಷ್ಟೊಂದ್ ಅದಾವ ಅಂತ ಹೇಳುವಂಗೆ ಇಲ್ಲ. ಸೊ ಈ ರೀತಿ ಮೈ ತುಂಬಾ ಹಚ್ಕೊಂಡಾಗ ಮೈ ಮನಸ್ಸು ಎಲ್ಲ ಸ್ವಚ್ಛ ಅಲ್ಲ ಅನ್ನೋ ಉದ್ದೇಶಕ್ಕ ಬಂದು ಸ್ನಾನ ಮಾಡ್ತಾರೆ. ಬಟ್ ಏನಂದ್ರ ನಮ್ ಕಡೆ ಹೊಳಿ ಪಳಿ ಎಲ್ಲ ಹೋಗ್ತೀವಿ ನಾವು, ಬಟ್ ಇಲ್ಲಿ ಬೀಚ್ ಬಿಟ್ರೆ ಏನೂ ಇಲ್ಲ ಗೋವಾದೊಳಗ. ಸೊ ಇದ್ರೊಳಗ ಶಿವಾಯ ನಮಃ ಯಾವ ಸಿಗುತ್ತ ಖಾಲಿ ಬಂದು ಪಂಚಾಮೃತ ಅಂತೇಳಿ. ಸೊ
ಹ್ಮ್
ಬೀಚಿಗೆ ಬರ್ತಿದ್ದಂಗೆ ಈಗ ತಗೊಂಡ್ಬಿಡು ಇಲ್ಲೇ.
ಅಲ್ಲ, ಮೊಬೈಲ್ ಕವರ್ ಅದ.
ಮೊಬೈಲ್ ಸಿಕ್ತಾ? ಮೊಬೈಲ್ ಸಿಕ್ತಂತ ಪಪ್ಪಾಗ. ತೋರ್ಸ್ ತೋರ್ಸ್ ಮೊಬೈಲ್ ತೋರ್ಸು.
ಕವರ್ ಅಲ್ ಮೇದ ಕವರ್ ಅದ.
ಒಕ್ಕಟ್ ಅಲ್ಲೇ
ಹೋಗಿರಿ.
ಹೋಗ್ಯಾನ?
ಉಸುಗಿನಾಗ ಕಾಲಿಟ್ಟವ್ರು.
ಏಡಿ ಗಿಡಿ ಇದ್ರ
ಏಡ್ ಏನು ಮಾಡೋರು ನೀವು?
ಮೊದ್ಲು ಆಕ್ಚುಲಿ ನಾವ್ ಏನೈತ್ ನೋಡ್ರಿ, ಜಳಕ ಮಾಡಿ ಬಂದ್ ಮುಗಿಸ್ ಬಂದ್ಬಿಟ್ವಿ ಅಂದ್ರ ಮಕ್ಕಳ್ ನೀರಿಗ್ ಇಳಿದ್ರಂದ್ರ ಜಲ್ದಿ ಬರಂಗಿಲ್ಲ. ಸೊ ನಾವ್ ಏನೈತಿಲ್ಲ ಮೊದ್ಲು ಜಳಕ ಮಾಡಿ ಬಂದು ಕುತ್ಕೊಂಡ್ಬಿಟ್ವಿ ಅಂದ್ರೆ, ಯಾಕಂದ್ರ ನೀವು ನೋಡಿದ್ರಿ ಎಷ್ಟೊಂದ್ ಬ್ಯಾಗ್ ತಂದೀವಿ. ಆ ಹಂಗಾಗಿ ಮೊದ್ಲು ಜಳಕ ಮಾಡಿ ಮುಗಿಸ್ಕೊಂಡ್ ಕುಂತ್ವಿ ಅಂದ್ರ ಆಮೇಲೆ ಅವ್ರ ಎಷ್ಟೊತ್ತಿಗೆ ಬಂದ್ರು ನಡೀತಿರ್ತಂತೇಳಿ ನಾವು ಏನೈತ್ ನೋಡ್ರಿ ಜಳಕ ಮಾಡಿ ಮುಗಿಸ್ಕೊಂಡ್ ಬಂದ್ವಿ. ಇವಾಗ ಅವ್ರನ್ನ ಕಳಿಸ್ತೀನಿ. ಅರಿಶಿನ ಎಲ್ಲೈತಿ? ಹೋಗ್ ತೊಂಬರ್ ಬರ್ರಿ ಯಾರ ಹೋಗಿ. ಅಲ್ಲಿ ಸಾಮಾನು ಬಿಟ್ಟು ಬರ್ಲಾ ಪಪ್ಪ. ಏ ಇಲ್ಲಿ ಏಡ್ ಐತ್ ನೋಡಿ, ಏಡಿ ಇಲ್ಲೇ ಐತ್ ನೋಡು. ಎಲ್ಲದಾವ್? ಇಲ್ಲಿ ಏಡ್ ಐತ್ ನೋಡಿ ಇಲ್ಲಿ. ಅಜ್ಜಿ ಇಲ್ಲಿ ಬಾ, ಈ ಕಲ್ ತೆಗಿ ಇಲ್ಲಿ. ಇಲ್ಲಿ ಐತಿ ಏಡಿ ಬಾ.
ಹೌದು.
ಈ ಕಲ್ ತೆಗಿ ಇಲ್ಲಿ.
ಇದ ಇದ
ಇದು ಸೆಂಟರ್ ಕಲ್ ಇಲ್ಲಿ ಇಲ್ಲಿ ಈ ಕಲ್. ಹಾ, ನಡ್ಬರ್ಕಲ್ ಐತಿ ನೋಡು. ಈಗ. ಹಾ ಐತಿ ಇಲ್ಲಿ.
ಹಿಡಿಯರಿಗೆ ಏನೋ ಅಂಜಿಕಿಲ್ಲ, ನಮಗ ಅಂಜಿಕೆ ಬರ್ತದ.
ಹೆಂಗ್ ಓಡಾಡ್ತಾವ ನೋಡು. ಇಲ್ಲಿ ನೋಡಿ ಎಷ್ಟ್ ಸಣ್ಣ ಮರಿ ಐತಿ.
ಅಲ್ಲಿ ಇಟ್ಟಿಡೋದು ಹುಳ ಆಗ್ಯಾವ ಹುಳ.
ಹ್ಮ್ ಅದ ಅಲ್ಲಿ ಹೋಲ್ ಆಗ್ಯಾವಲ್ಲ ಅದ್ರು ಕಡಿತಾವನ. ಮನ್ನಾ ಬರ್ಬೇಕಾಗತ್ ನಾ ಮತ್ತ. ಏ ಹೋಗ್ ಪಜ್ಜು, ನೀ ನೀ ಅರ್ಶಿನ ತಂಬ ಹೋಗು.
ಕಲ್ಲ ಬರ್ಬೇಡ ಮೀನಿ. ನೀ ಹೋಗ ನೀನು ಚಡ್ಡಿ ಹಾಕೊಂಡ್ ನೀನು.
ಅಪ್ಪ ಎಷ್ಟೊಂದ್ ಅದಾವಲ್ಲ.
ಚಡ್ಡಿ ಹಾಕೋದ್ರೆ ಏನಾಯ್ತು? ನಾ ನೀರಾಗಿ ಕುಂತ್ ಬಿಡ್ತೇನೆ.
ಏ ಹೋಗ್ಬಿಟ್ಟೆ ನೀನ.
ಯಾರು ಏನ್ ಇದು ಮಾಡ್ತಾರ?
ಏ ಪುಟ್ಟಪ್ಪ ಹೋಗ್ ಹೋಗ್ ಚಡ್ಡಿ ಮ್ಯಾಗ ಏನು ಇಡಿ ಇಡಿಯೇನು ಇವು?
ಹ್ಮ್
ಅಲ್ಲ ಇವು ಹೌದಾ?
ಹೌದ್ ನೀ ಹೇಳಿನ.
ಗಿಡ ತರ ಕಾಣತಾವು.
ಈಗ ಇಲ್ಲಿ ನೋಡಗ
ಕೈಯಾಗ ಹಿಡ್ದ್ಯಾ ನೀ? ಹ್ಮ್ ಹೆಂಗ್ ಓಡಾಡತ್ ನೋಡು.
ಹೆಂಗ್ ಓಡಾಡುತ್ತ ನೋಡು. ಇನ್ನ ಸಾಂದೈತಿ.
ಇದೆ ಇಡೀ ಹಿಂಗಿಡಿ ಕೈ.
ಹ್ಮ್ ಈಗಿರೋ ಧೈರ್ಯ ಆಮೇಲೆ ನೋಡಿ ಹಿಡೀದು. ಎಷ್ಟ್ ಹೋಲ್ ಆಗ್ಯಾವ ನೋಡವ ಅದ್ರೊಳಗ.
ದೊಡ್ಡ ಆದ್ರ ಹಿಡಿಯಕ್ ಆಗಲ್ಲ ಅವು. ಇಲ್ಲ ಹೆಂಗ್ ಹೋಗ್ತದ ನೋಡು, ಹೆಂಗ್ ತೆಗಿತೈತಿ ನೋಡುಗ.
ಹ್ಮ್ ಹಾ?
ಇಲ್ಲಿ ನೋಡ್ ಇದು ಹೆಂಗ್
ಹ್ಮ್ ಬಾ ಅಲ್ಲಿ ನೋಡ್ ಬಾ, ಅಲ್ಲದಾವ ಅಲ್ಲಿ ಎಷ್ಟೊಂದ್ ಏನೋ ನಿಂತ ಅಲ್ಲಿ ನೋಡಿ ಇಲ್ಲಿ ಎಷ್ಟು.
ಮುಚ್ಕೊಂಡ್ ತಾಳಿ ಈಗ ಇಲ್ಲಿ ಮಾಡದ ನೋಡಿ.
ಇಲ್ಲಿ ನೋಡ್ರಿ, ಇಲ್ಲಿ ಏಡಿ ಮರಿ ಎಷ್ಟೊಂದ್ ಅದಾವ ಅಂದ್ರ I think ಕಾಣಿಸುತ್ತ ಕಾಣಿಸಲ್ಲ ಗೊತ್ತಿಲ್ಲ ನಿಮ್ಗೆ. ಆ ಮನಿ ನೋಡಾಕ ಒಂಥರ ಖುಷಿ ಆಗತ್ತೆ. ಫುಲ್ ಓಡಾಡತ್ತ ಜುಳು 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 ಅಂತ. ಏ ಪುಟ್ಟು, ಅರ್ಶಿನ ಪುಡಿ ತಂಬರ್ ಬಾರ. ಹ್ಮ್ ಚಪ್ಪಲ್ ಹಾಕೊಂಡೋಗಿ ಇವನ್ನ ಕಲ್ ದಾಟತನ. ಅರ್ಶಿನ ಪುಡಿ ತಂದಿಲ್ಲ, ನಿಮ್ ಜಳಕ ಮಾಡಕ್ ಆಗಲ್ಲ ಅದಕ್ಕ. ಏ ಬಿಡ, ಕಡಿಸ್ಕೊಂಡಿ. ಹ್ಮ್
ಸರಿ.
हाँ, एक बड़ा ही देख, ये भी कड़ू करता रह.
ಏ ಅವು ಕೈ ಸಿಕ್ಕೊಂತ ಬರ್ಲಾ ಮಂದವಿಂದ.
ಕೈ ಕಲ್ಲಿಲ್ ಹೊಡಿ ಪಜಾ, ಮಸ್ತಿ ಮಾಡ್ಬೇಡ.
ಅವು ಹೊಡಿದಲ್ಲ ಜಲ್ದಿ.
ಹ್ಮ್
ಕಲ್ಲಲ್ಲಿ ಹೊಡ್ಯಾಂದ್ರೆ ಇವ ಇದ್ರಲ್ಲಿ ಹೊಡಿತಾನೆ.
ಕಲ್ ಹುಡುಕೊಂಬೋಗ್ ನೋಡು ಮುಂದೆ.
ಇದ ಮರಿದೈತಿ ಅದು ಹೊಡ್ಯಾಕ ಹೋಗಿ.
ಹೊಡಿ ಹೊಡಿ, ಅದ್ರೊಳಗಿನ ನೋಡೋಣ ಹೆಂಗದವಂತೆ.
ಸುತ್ತದಲ್ಲಿ ನೋಡಿ ಜಲ್ದಿ ಹೋಗು.
ಉಸ್ಕ ಗಪ್ಪ ಐತಿಯ.
ಉಸ್ಲೆ ಉಸ್ಲೆ ಉಸ್ಲೆ. ಹ್ಮ್ ಅವ ನೋಡಿ ಎಷ್ಟು ಕೈ ನಡುಕ್ತಾವನ್ನ ಕಡಿಯಂಗಿಲ್ಲಲ್ಲ, ಗೊತ್ತಿಲ್ಲ ಪಜಾ ಕಡಿತಿತ್ತಿಲ್ಲ ಅಂತ ಹೇಳಿ ಜಸ್ಟ್ ಹಂಗ ಧೈರ್ಯ ಕೊಡಾತೀನಿ. ತೆಗಿಲಿ ಪೂರಾ ನೋಡೋಣ. ಆಕ್ಚುಲಿ ತಿನ್ನೋರಿಗೆ ಒಂದ್ ಧೈರ್ಯ ಇರುತ್ತ. ವಾ, ಎಂತ ಧೈರ್ಯ ಮಗ ಅದ ನನ್ ಮಗ ಅಂದ್ರೆ ಫುಲ್ ಧೈರ್ಯ. ಇಷ್ಟ ಅನ್ನೋದು.
ಹ್ಮ್ ಅಷ್ಟೇ ತಿಂತಾರ ಅದನ್ನ.
ಏ ಬ್ಯಾಡ ತೆಗಿಲಿಪ್ಪ ಹೋಗಿಸಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಲೈನ್ ಹಿಡ್ದ ಅದಾವ ಈಗ.
ಏನೋ ಇಲ್ರಿ ಅದಾಗ ಈಗ ಹೆಂಗ್ ತತ್ತಿರ್ತೈತಲ್ಲ ಹಂಗದ.
ಏ ಇಲ್ಲಿ ನೋಡಿ, ಇಲ್ಲಿ ಪುಟ್ಟ, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಅದಾವ ಇಲ್ಲಿ ನೋಡಿ ಇಲ್ಲಿ.
ತೆಗಿ ಮೀನಾಕ್ಷಿ ಮಮ್ಮಿಗೆ ಕೊಡು.
ಏ ಇಲ್ಲಿ ಏನ್ ನೋಡ್ತಿ, ಇಲ್ಲಿ ನೋಡು, ಇಲ್ಲಿ ನೋಡಿ ಇಲ್ಲಿ. ಅದಕ್ಕ ಕಲ್ಲು ಹಿಂಗಾಗ್ಯಾವ, ಇದೆಲ್ಲ ಫುಲ್ ತುಂಬ್ಕೊಂಡ್ಬಿಟ್ಟೈತಿ ಇಲ್ಲಿಗ. ತೋರಿಸ್ತೀನಿ ತಡಿ ಇಲ್ಲಿ. ಈ ಲೈನ್, ಈ ಲೈನ್ ನೋಡಿ ಇಲ್ಲಿ.
ಎಲ್ಲಾ ಕಡೆ ಅದ. ದೊಡ್ಡ ಎಲ್ಲಿದಾವ ನೋಡು.
ಅಲ್ಲ रुक निकाल रही हूँ मैं. ये देख कितना बड़ा है पज्जू, ಈ ಸೈಜ್.
ನಾಳೆ ಮೇಲೆ ಜಳಕ ಮಾಡಮ್ಮ.
ಹಾ ನಡ್ರಿ. ಏ ಹೋಗ್ ಪಜ್ಜು, ಅವ್ರು ಹೋದ್ರ ಹೋಗು. ಅದ್ ಕೈ ಹಚ್ಕೊಂತ್ಯಾ ನೀ ಬರುದಿಲ್ಲ, ಬಿಟ್ಬಿಡ ಹೋಲಿ. ಒಂದ್ ತೆಗ್ದಿಲ್ಲ ಅಲ್ಲಿ ನೋಡ, ಅಲ್ಲಿ ಎಷ್ಟದ ತುಂಬ್ಯಾವ್. ಇಲ್ಲಿ ಇಲ್ಲಿ ಹಿಂಗ್ ಕಾಲ ಅವು ಅಲ್ಲೆಲ್ಲ ಅಲ್ಲೆಲ್ಲ ನೋಡ, ಅಲ್ಲಿ ಮೂಲಿ ಮೂಲಿ ತುಂಬ್ಯಾವ್. ಚಲ್ ಚಕ ಮಾಡಿ ಅರ್ಶಿನ ಮಾಡಿ ಬಂದ್ ಹಚ್ಕೊಂತೀರಿ.
ಅಲ್ಲೇ
ನಾ ಬಾಳತ್ ನಿಲ್ಲಲ್ಲ ನೋಡು, ಒಂದ್ ಐದ್ ನಿಮಿಷ ನಿಂತ ಹೋಗ್ಬಿಡ್ತೀನಿ. ನೀವ್ ಆಮೇಲೆ ಎಷ್ಟೊತ್ತಿಗಾರ ಬರ್ರಿ. ಆದ್ರ ಇಬ್- ಜಲ್ದಿ ಬರ್ರಿ. ಇಲ್ಲಿ ಫೋನ್ ಕೈಯಾಗ ಫೋನ್ ಇಲ್ಲ, ಮತ್ ಹಚ್ ಕರ್ಯಾಕ. ಪುಟ್ಟ ಊಟ ಮಾಡ್ಕೊಂಡ್ ಮತ್ ಬೇಕಾರ ಆಮೇಲೆ ಹೋರಿ. ಇದು ನೀರ್ ನೋಡ್ರಿ, ಇಲ್ಲಿ ಇದ್ದಿದ್ ನೀರು ಫುಲ್ ಇಲ್ಲಿವರೆಗೆ ಹಿಂಗ್ ಖಾಲಿಯಾಗಿ ಬಂದು ಜಸ್ಟ್ ಇವಾಗ ಇಲ್ಲಿ ನಿಂತೈತಿ. ಆಲ್ಮೋಸ್ಟ್ ಅಲ್ಲಿಂದ ಅರ್ಧ ನೀರ್ ಖಾಲಿ ಆಯ್ತು. ಆಕ್ಚುಲಿ ಬಿಸಿಲ್ ಐತ್ ಅನ್ಕೊಂಡ್ ಫುಲ್ ಏನೈತ್ ನೋಡ್ರಿ, ಕಾಣಕತ್ತಿಲ್ಲ ಸರಿಯಾಗಿ. ಪುಟ್ಟು ಅಲ್ಲಿ ಹೋಗ್ಯಾನ ಕಾಣ್ತಿರ್ಬೇಕ್. ನಾ ಫುಲ್ ಜೂಮ್ ಹಾಕಿನಿ ಇವಾಗ. ಜೂಮ್ ನೋಡ್ರಿ, ಜೂಮ್ ಔಟ್ ಮಾಡಿದ್ರೆ ಅದು ಎಲ್ಲಿ ಹೋಗುತ್ತ ಅಂತ ಹೇಳಿ. ಫುಲ್ ಅವ್ರು ಅಲ್ಲಿ ಹೋಗ್ಯಾರ ನೀರಿಗೆ.
ಬಹುಶಃ ಮಧ್ಯಾಹ್ನಕ್ಕೆ ಇದು ನೀರ್ ಇರ್ತಿತ್ತು, ಬಟ್ ಸಾಯಂಕಾಲಕ್ಕೆ ಮತ್ತ್ ಫುಲ್ ಏನೈತ್ ನೋಡ್ರಿ, ಅಲ್ಲಿ ಫುಲ್ ಅಲ್ಲೇ ಟಚ್ ಆಗಿರತ್ತೆ ಅನ್ಸುತ್ತ. ಯಾಕಂದ್ರ ಸಾಯಂಕಾಲ ಫುಲ್ ಏನ ಸಂಜೆ ಹೆಂಗಾಗತ್ತ ಹಂಗೆಲ್ಲ ನೀರ್ ಫುಲ್ ಜೋರಾಗತ್ತ. ಎಲ್ಲೋದ್ರ ಏನೋ ಕಾಣ್ಸಾನ ಹತ್ತಿಲ್ಲ ನಮ್ಗ. I think okay okay ಇವ್ರೆ. ಈ ಬೀಚ್ ಒಳಗ ಎಷ್ಟೋ ಏನ ಆಯ್ತು ನೋಡಿ, ಆಟ ಆಡಿದ್ರುನು ಬೇಜಾರ್ ಅನ್ಸೋದೇ ಆಗಲ್ಲ. ಯಾಕಂದ್ರೆ ಎಷ್ಟ್ ಆಡಿದ್ರು ಬೇಸರ ಆಗಲ್ಲ. ಯಾಕಂದ್ರೆ ಇದ್ರೊಳಗೆ ಏನೈತ್ ನೋಡ್ರಿ, ತೆರಿ ಬರಂಗಿಲ್ಲ. ತೆರಿ ಇಲ್ಲಿ ನಿಮ್ಗೆ ಕಾಣಿಸ್ತಿರೋದು ಅದು ಕೂಡ ಸೇಮ್ ಏನ್ ನೆಲ ಹತ್ಕೊಂಡೇ ಬರುತ್ತ. ಫುಲ್ ಬೇರೆ ಬೀಚ್ ಆದ್ರೆ ಏನೈತ್ ನೋಡ್, ನಮ್ಮನ್ ಬೀಳಿಸಿ ಹೋಗ್ಬಿಡುತ್ತೆ ತೆರಿ. ಬಟ್ ಈ ಬೀಚ್ ಒಳಗ್ ಹಂಗಿಲ್ಲ, ಆರಾಮಾಗಿ ಆಡ್ಬೋದು. ಅಲ್ಲಿ ಕಾಣ್ಸಾತ ಅನ್ಕೊಟ್ಟು. ನಾವ್ ಆಕ್ಚುಲಿ ಲೇಟ್ ಆಗತ್ತ ಅನ್ಕೊಂಡು ಜಲ್ದಿ ಅಂದ್ರೆ ಜಲ್ದಿ ಫುಲ್ ಏನೈತ್ ನೋಡ್ರಿ, ಜಲ್ದಿನ ನಾನ್ ಮುಗಿಸ್ಕೊಂಡ್ ಬಂದೆ ಜಳಕ, ಯಾಕಂದ್ರ ಟೈಮ್ ಆಗತ್ತ ಅಂತ ಹೇಳಿ ಆ, ಊಟ ಗೀಟ ಮಾಡಾಕ. ಬಟ್ ಮಕ್ಳು ಏನೈತ್ ನೋಡ್ರಿ, ಜಲ್ದಿ ಇಳಿದ್ರ ಅವ್ರ ನೀರಿಗೆ ಇಳಿದ್ರ ಅಂತೂ ಹೋಗೋದೇ ಇಲ್ಲ ಅಂತಾರ. ಸೊ ಇಲ್ಲಿ ನೋಡ್ರಿ ಚೋಟ ಚೋಟ ಮಕ್ಳು, ಮಕ್ಳಿಗೆ ಅಂದ್ರೆ ಫುಲ್ ಬೀಚ್ ಒಳಗ್ ಬಿಟ್ಟು ಬಂದ್ರ ಒಂದ್ ದೊಡ್ಡ ಹಬ್ಬ. ಹಬ್ಬ ಇದ್ದಾಗ ಹಬ್ಬ ಇಲ್ಲ ಅವ್ರಿಗೆ, ಖಾಲಿ ಇದ್ದಾಗನು ಹಬ್ಬನೇ. ಫುಲ್ ಫುಲ್ ನೋಡ್ರಿ ಅಲ್ಲಿ ಅಲ್ಲಿ ಹೋಗ್ತದೆ, ಎಲ್ಲೋದ್ರು ಗಾಯಬ್ ಆಗ್ಬಿಟ್ರು. ಹಾ, ಅಲ್ಲಿ ಎಲ್ಲೋ ಕಾಣಿಸಾತರ. ಹ್ಮ್, ಅಲ್ಲೇ ನೋಡ್ರಿ. ಆಕ್ಚುಲಿ ಅವ್ರ ಜಳಕ ಮಾಡಾಕತ್ರ ಅಂದ್ರ ಫುಲ್ ಏನ್ ಟೈಮ್ ಹೋಗಿದ್ದೆ ಗೊತ್ತಾಗಲ್ಲ. ಸೊ ಇವಾಗ ನಾನ್ ಏನೈತ್ ನೋಡ್ರಿ, ಹೋಗಿ ಜಾಗದಾಗ ಕುತ್ಕೊಂಡ್ಬಿಡ್ತೀನಿ. ಯಾಕಂದ್ರ ಊಟಕ್ಕೆಲ್ಲ ರೆಡಿ ಮಾಡ್ತೀನಿ. ಆ ಅವ್ರಿಗೆ ಏನಂದ್ರ ಒಂದ್ ತಾಸು ಕೊಟ್ರು ಕಮ್ಮಿನೇ ಆಗತ್ತ. ಸೊ ಬಟ್ ಆದ್ರೂನು ಏನೈತ್ ನೋಡ್ರಿ, ಮಾಡಿ ಬರ್ಲಿ ಅವ್ರ ಜಳಕ. ನಾವು ಹೋಗಿ ಕುತ್ಕೊಂಡು ಊಟಕ್ಕೆಲ್ಲ ರೆಡಿ ಮಾಡ್ತೀನಿ. ಬಂದ ತಕ್ಷಣ ನೀರೊಳಗ ಆಟ ಆಡಿದ್ರ ಅದೇನೋ ಗೊತ್ತಿಲ್ಲ, ಫುಲ್ ಹೊಟ್ಟಿ ಹಸ್ಕೊಂಡ್ ಹೋಗ್ಬಿಡುತ್ತ. ನೀರೊಳಗ ಆಟ ಆಡುವಾಗ ಏನ್ ಅನ್ಸಲ್ಲ, ನೀರ್ ಎಷ್ಟೊತ್ ಆಡಿದ್ರು ಬೇಜಾರಾಗಲ್ಲ. ಬಟ್ ನೀರಿಂದ ಹೊರಗ್ ಬರ್ತಿದ್ದಂಗನ ಹಸು ಆಗ್ಬಿಡುತ್ತ. ಸೊ ಅದಕ್ಕೆ ಹೋಗಿ ಅವ್ರ ಬರಟಿಗೆ ಏನೇ ಊಟಕ್ಕೆ ರೆಡಿ ಮಾಡ್ಬಿಡ್ತೀನಿ ನಾನು.
ಬರ್ರಿ ಊಟ ಸ್ಟಾರ್ಟ್ ಆಯ್ತು ನೋಡು. ಆಕ್ಚುಲಿ ಅವರು ಬಂದ್ರು, ಜಳಕ ಮಾಡಿ ಬಂದು ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡ್ರು. ಯಾಕಂದ್ರ ಟೈಮ್ ಆಗಿತ್ತು ಊಟ ಮಾಡಾಕುನು. ಆ, ಆವಾಗ್ಲೇ ಹೇಳ್ದಂಗ ಅವರು ನೀರಿಗೆ ಇಳಿದ್ರ ಜಲ್ದಿ ಬರಂಗಿಲ್ಲ. ಸೊ ಬಂದಾಗ ಬರ್ಲಿ, ಯಾಕಂದ್ರ ಹಬ್ಬದ ದಿನಾನು ಏನ್ ಮಕ್ಳಿಗೆ ಏನೈತ್ ನೋಡ್ರಿ ಸಿಟ್ ಮಾಡಕ್ ಆಗಲ್ಲ ಅಂತೇಳಿ ಬಿಟ್ಟಿದ್ವಿ. ಸೊ ಲೇಟ್ ಆಗೇ ಬಂದ್ರು. ಬರ್ತಿದ್ದಂಗನ ನಾನೆಲ್ಲ ಊಟಕ್ಕೂ ರೆಡಿ ಮಾಡಿದ್ದೆ. ಸೊ ಹಂಗಾಗಿ ಯಾಕಂದ್ರ ಅವ್ರಿಗೆ ಹಸು ಆಗಿತ್ತು, ಟೈಮ್ ಬೇರೆ ಆಗಿತ್ತು ಅಂತೇಳಿ. ಸೊ ಅಡ್ಗಿ ಅಂತೂ ನಾನ್ ನಿಮಗ ತೋರ್ಸಿದ್ ನೋಡ್ರಿ, ಬರೋಕ್ಕಿಂತ ಆಕ್ಚುಲಿ ಬೀಚಿಗೆ ಬರೋಕ್ಕಿಂತ ಮೊದ್ಲೇನೆ ತೋರಿಸ್ಬಿಟ್ಟಿದ್ದೆ. ಯಾಕಂದ್ರ ಆಲ್ಮೋಸ್ಟ್ ಡಬ್ಬಿ ಡಬ್ಬಿ ಒಳಗೆಲ್ಲ ಕಟ್ಕೊಂಡ್ ಬರೋದ್ ನೋಡ್ರಿ ಕಷ್ಟ. ಯಾಕಂದ್ರ ಹೊರಗಡೆ ಬರ್ತೀವಿ ಅನ್ನೋದಷ್ಟೇ, ಬಟ್ ಬಟ್ಟಿ ಒಂದ್ ಬ್ಯಾಗು, ನೀರಿಂದ ಒಂದ್ ಬ್ಯಾಗು, ಅಡ್ಗಿದೊಂದ್ ಬ್ಯಾಗು ಅಂತೇಳಿ. ಒಂದೇ ದಿನ ಪಿಕ್ನಿಕ್ ಹೋದ್ರುನು ಅಷ್ಟೇ, ಒಂದೇ ದಿನ ಎಲ್ಲೂ ಹೋಗ್ ಬರ್ತೀವಿ ಅಂತೇಳಿ ಅಂದ್ರ ಆಕ್ಚುಲಿ ನನ್ ಕೇಳೋದಾದ್ರ ಮನಿನೇ ಒಂಥರ ಏನೋ ಸ್ವರ್ಗ ಅನ್ಬೇಕು. ಯಾಕಂದ್ರ ಮನಿಯೊಳಗಿದ್ದಾಗ ಏನೂ ಅನ್ಸಂಗಿಲ್ಲ ನೋಡ್ರಿ, ಎಷ್ಟ್ ಕೆಲ್ಸ ಮಾಡಿದ್ರು. ಹೊರಗಡೆ ಬಂದ್ವಿ ಅಂದ್ರೆ ಡಬಲ್ ಡಬಲ್ ಎಲ್ಲಾನು ಏನೈತೆಲ್ಲ ಬ್ಯಾಗ್ ಒಳಗ್ ಹಾಕೊಂಡ್ ಬರ್ಬೇಕು. ಅದ್ರ ಜೊತೆ ಮೂರು ನಾಲ್ಕು ಬ್ಯಾಗ್ ಆಗ್ತಾವು. ಸೊ ಹಬ್ಬ ಗಿಬ್ಬ ಬಂದಾಗ ಏನ್ ಪರವಾಗಿಲ್ಲ, ಯಾಕಂದ್ರ ಹಬ್ಬ ಅಂತೇಳಿ ಕೇಶಿಂದ ಮಾಡ್ತೀವಿ. ಆ ಹಂಗಾಗಿ ಇವಾಗ ಊಟ ಎಲ್ಲಾನು ಎಲ್ಲಾರ್ಗಿ ಹಸು ಆಗ್ಬಿಟ್ಟೈತಿ ಫುಲ್. ಆ ಹಬ್ಬದ ಊಟನ ಒಂದ್ ನೋಡಾಕ ಚಂದ ನೋಡ್ರಿ. ಆಕ್ಚುಲಿ ಏನೈತಲ್ಲ, ಆ ಹೊಟ್ಟಿ ಅರ್ಧ ಹೊಟ್ಟಿ ನೋಡತನ ತುಂಬುತ್ತ ಅಂತ ಹೇಳ್ಬೋದು.
ಅದು ಬೇರೆ, ಇದು ಬೇರೆ, ಇದು ಬೇರೆ, ಇದು ಬೇರೆ.
ಶೇಂಗಾದು ಇದು ಎಳ್ಳಿಂದ. ಹಾ
ಒಂದ ಒಂದ ಹಾಕ್ಬೇಕು.
ಈಗ ಅಮ್ಮಗೆ ಹೇಳ್ತೀನಿ ಹೋಗಿ ತಿನ್ಲಿಲ್ಲ, ಅವ್ರ ಮನ್ಯಾಗಾರ ತಿಂತೀನಿ.
ಅವ ತಿನ್ನಲ್ಲ, ಹೇಳ್ಬೇಕು.
ತಿನ್ನ.
ಒಂದ ಹೇಳಿನ್ ಸಾಕು.
ಅರ್ಧ ತೋ, ಶೇಂಗಾದ ಟೇಸ್ಟ್ ಇರ್ತ.
ಊಟ ಸ್ಟಾರ್ಟ್ ಮಾಡಿದೀವಿ ನೋಡ್ರಿ. ಮಕ್ಕಳು ನೋಡಿದ್ರೆಲ್ಲ ಎಷ್ಟು ಸಿಹಿ ಕಡಿಮೆ ಹಾಕಿ ಮಾಡೀನಿ, ಬಟ್ ಆದ್ರೂನು ಸಿಹಿ ತಿನ್ನಕ್ ಮಕ್ಕಳು ಒದ್ದಾಡ್ತಾರ. ಬಟ್ ಈ ಹಬ್ಬ ಅಂತ ಏನ್ ಬರ್ತಾವ ನೋಡ್ರಿ, ಅದ್ರಲಿಂತ ಸ್ವಲ್ಪ ಸ್ವಲ್ಪ ಏನೆಲ್ಲ ಅವ್ರಿಗೆ ರೂಢಿ ಮಾಡ್ಬೇಕಂತೇಳಿ ಒಂದ್ ಸ್ವಲ್ಪ ಎಷ್ಟೆಷ್ಟ್ ತಿಂತಾರಂತೆ ಅಷ್ಟೇ ತಿಂತಾರ. ತಿನ್ಲಿ, ಎಲ್ಲಾರು ಊಟ ಮಾಡ್ತೀವಿ. ಊಟ ಮಾಡಿದ್ಮೇಲೆ ಆ ಮತ್ತ್ ವಾಪಸ್ ಸಿಗ್ತೀನಿ ನೋಡ್ರಿ. ಯಾಕಂದ್ರ ಸುಸ್ತಾಗ್ಬಿಟ್ಟಿರ್ತಾರ ನೀರಾಗಾಡಿ, ಒಂಚೂರು ರೆಸ್ಟ್ ಮಾಡಿ ಇನ್ನೇನು ವಾಪಸ್ ಮನಿಗ್ ಹೋಗ್ತೀವಲ್ಲ, ಮನಿಗ್ ಹೋಗುವಾಗ ನಿಮಗ ಆಮೇಲೆ ಮತ್ತೆ ಸಿಗ್ತೀನಿ. ಸೊ ಬರ್ರಿ ಎಲ್ಲಾರು ಊಟ ಮಾಡೋಣಂತ.
ಆ ನೀರ್ ನೋಡಲ್ಲ ಎಲ್ಲಿಂದ ಎಲ್ಲಿಗೆ ಹೋತು, ಫುಲ್ ಬೀಚ್ ತಳ ಹತ್ತಿರ ಸರಿ
ನಾವು ಬಂದಾಗ ಅಲ್ಲಿ ಹೋಗಿ ಅಲ್ಲಿ ಇರ್ತೈತೆ.
ಎಲ್ಲ. ಹ್ಮ್ ಇದು ಇಲ್ಲಿ ಇರ್ತಿತ್ತು ಅದು ನೋಡ, ಅಲ್ಲಿಂದ ನೋಡಲ್ಲ ಎಷ್ಟೈತಿ.
ನೋಡಲ್ಲ ಆಡ ಆಡಕ್ಕಿಲ್ಲ.
ಗೊತ್ತಾಯ್ತು ಜನಪದ ಅಂತ ಯಾರ ಹಚ್ಚಾರ ಅದನ್ನ.
ಬರ್ರಿ ಇವಾಗ ವಾಪಸ್ ಏನೈತ್ ನೋಡ್ರಿ ಮನಿಗ್ ಹೊಂಟಿವಿ. ಆಲ್ಮೋಸ್ಟ್ ಸಾಯಂಕಾಲ ತೋರ್ಸಿದೆ ನಿಮ್ಗ, ಸೂರ್ಯ ಮುಳುಗೋ ಟೈಮ್ ಆಯ್ತು. ಮನಿಗ್ ಹೋದ್ಮೇಲೆ ಸಂಕ್ರಾಂತಿ ಮತ್ತೆ ಪೂಜೆನು ಸ್ವಲ್ಪ ಇರುತ್ ನೋಡ್ರಿ. ಅದು ಬೇರೆ ಊಟ ಆಯ್ತು, ಅವರು ಸ್ವಲ್ಪ ಅಲ್ಲಿ ಇಲ್ಲಿ ಮಲ್ಕೊಂಡ್ರು. ಮತ್ತೇನೈತ್ ನೋಡ್ರಿ ಆಟ ಎಲ್ಲಾ ಆಡಿದ್ರು. ಸೊ ಇನ್ನೇನಿದ್ರು ಟೈಮ್ ಆಯ್ತಂತ ಮನಿಗ್ ಹೊಂಟಿವಿ. ಮನಿಗ್ ಹೋದ್ಮೇಲೆ ಆ ಸ್ವಲ್ಪ ಬೀಚಿಗೆ ಹೋಗ್ ಬಂದ್ರೆ ಡಬಲ್ ಡಬಲ್ ಕೆಲ್ಸ ನೋಡ್ರಿ. ಮತ್ತ್ ವಾಪಸ್ ಮನಿಗ್ ಹೋದ್ಮೇಲೆ ಮತ್ತ್ ಜಳಕ ಮಾಡ್ತಾರ, ಮತ್ತ್ ಇಲ್ಲಿ ಜಳಕ ಮಾಡ್ತಾರ. ಹೆಣ್ಮಕ್ಳಿಗೆ ಏನೈತ್ ನೋಡ್ರಿ ಕೆಲ್ಸ ಸ್ವಲ್ಪ ತಪ್ಪಿದ್ದಲ್ಲ, ಸೊ ಅವು ಎಲ್ಲಾ ಬಟ್ಟಿ ತೊಳ್ದ್ ಹಾಕ್ಬೇಕು. ಸೊ ಹಂಗಾಗಿ ಮನಿಗ್ ಹೊಂಟಿವಿ. ಆ ಇವಾಗ ಏನೈತ್ ನೋಡ್ರಿ ತಂದೆದ್ ಒಂದೇ ಸ್ಕೂಟಿ ಮೇಲೆ. ಸೊ ಹಂಗಾಗಿ ಇಲ್ಲಿ ನೋಡ್ರಿ ಅವ್ರ ಅಪ್ಪ ಬಿಟ್ಟು ಬರಾಕ್ ಹೊಂಟಾರ. ಅವ್ರ್ ಬಿಟ್ ಬರೋವರ್ಗು ನಾವ್ ವೇಟ್ ಮಾಡ್ತೀವಿ. ನೋಡಿದ್ರಲ್ಲ ನಮ್ sankranti celebration ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹೆಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.